ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದಿರುವ ಕೆಲವು ಅಹಿತಕರ ಘಟನೆಗಳ ಹಿನ್ನೆಲೆಯಲ್ಲಿ ಹಿಂದುತ್ವದ ಹೋರಾಟವನ್ನು ಮಾಡಿಕೊಂಡು ಬಂದಿರತಕ್ಕಂಥ ನಾಯಕ ದಮನಿಸುವಂಥ ಕೆಲಸ ನಡೀತಾ ಇದೆ ಕಾಂಗ್ರೆಸ್ ಸರ್ಕಾರದಿಂದ ಈ ಜಿಲ್ಲೆಯಲ್ಲಿ ಅಧಿಕಾರಿಗಳು ಗಮನಿಸಬೇಕಾಗಿರ್ತಕ್ಕಂಥದ್ದು ಈ ಘಟನೆಗಳ ಹಿನ್ನೆಲೆಗಳು ಪ್ರವೀಣ್ ನೆಟ್ಟಾರ್ ಹತ್ಯೆಯಿಂದ ಪ್ರಾರಂಭ ಆಗಿದೆ ಹೇಳಿದ್ರೆ ಕೇರಳ ಮಾದರಿಯ ಹತ್ಯೆಗಳು ಪ್ರಾರಂಭ ಆಗಿರ್ತಕ್ಕಂಥದ್ದು ನಾವು ಕಾಣ್ತೀವಿ ಹಿಂದಿನ ಎಲ್ಲ ಘಟನೆಗಳನ್ನು ಕಂಡ ಆ ಘಟನೆಗಳ ಹಿನ್ನೆಲೆ ಕಂಡಾಗ ವ್ಯಕ್ತಿಗಳನ್ನು ಹುಡುಕಿ ಹೊಡೆಯತಕ್ಕಂಥ ಕೆಲಸ ಕಾರ್ಯ ನಡೆದಾಗ ಎನ್ ಐ ಎ ತನಿಖೆ ಆದಂಥ ಸಂದರ್ಭದಲ್ಲಿ ಇದರಲ್ಲಿ ಹಿನ್ನೆಲೆ ಕೇರಳದ ಕೈವಾಡ ಇರ್ತಕ್ಕಂಥದ್ದು ಕಂಡಿದೆ ಹಾಗಾಗಿ ಅಂಥ ಎಲ್ಲ ತನಿಖೆಗಳಾಗಬೇಕು ಅಂತ ಹೇಳುವಂಥ ಆಗ್ರಹವನ್ನು ನಾವು ಮಾಡ್ತೇನೆ ಎಲ್ಲ ಹತ್ಯೆಗಳಲ್ಲಿರ್ತಕ್ಕಂಥ ಆದರೆ ಇವತ್ತು ಸಮಾಜದ ಕೆಲಸ ಮಾಡ್ತಕ್ಕಂಥ ರಾಷ್ಟ್ರೀಯ ವಿಚಾರಧಾರೆ ಕೆಲಸ ಮಾಡ್ತಕ್ಕಂಥ ಕೆಲವು ಪ್ರಮುಖರನ್ನು ವಿಶೇಷವಾಗಿ ಡಾಕ್ಟರ್ ಪ್ರಭಾಕರ ಭಟ್ರ ಮೇಲಕ್ಕೆ ಹಾಕಿರ್ತಕ್ಕಂಥ ಕೇಸು ಇವತ್ತು ಅರುಣ್ ಪುತಿಲ ಅವರಿಗೆ ಹಾಕಿರ್ತಕ್ಕಂಥ ಗಡಿಪಾರು ಇದೆಲ್ಲವೂ ಕಾಂಗ್ರೆಸ್ಸಿನ ಷಡ್ಯಂತರ ಅಂತ ಅನ್ನಿಸ್ತಿದೆ ಸಹಜವಾಗಿ ಹತ್ಯೆಗಳು ನಡೆದಾಗ ಸುಹಾಸ್ ಶೆಟ್ಟಿ ಹತ್ಯೆ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ಹಿಂದೂ ಸಮಾಜದ ಭಾವನೆಗಳನ್ನು ಅವರು ತಿಳಿಸಿದ್ದಾರೆ ಆತಂಕದಲ್ಲಿರ್ತಕ್ಕಂಥ ಸಮಾಜ ಹಿಂದೂ ಸಮಾಜ ಆತಂಕದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಭಾವನೆಗಳೇನು ನೋವುಗಳೇನು ಅನ್ನುವಂಥದ್ದನ್ನು ಪ್ರಕಟೀಕರಣ ಮಾಡಿರುವಂಥದ್ದು ಶ್ರದ್ಧಾಂಜಲಿ ಸಭೆಯಲ್ಲಿ ಅದರ ಹಿನ್ನೆಲೆಯಲ್ಲಿ ಇವತ್ತು ಕೇಸ್ ದಾಖಲು ಮಾಡ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಮಾಡ್ತದೆ ಪೊಲೀಸರ ಮೇಲೆ ಒತ್ತಡವನ್ನು ಹೇರಿ ಅದರ ಕಾಂಗ್ರೆಸ್ ಇವತ್ತು ಪೊಲೀಸ್ ಇಲಾಖೆಯ ಮುಖಾಂತರವಾಗಿ ಹಿಂದೂ ಸಮಾಜದ ಮೇಲೆ ಕೆಲಸ ಮಾಡ್ತಕ್ಕಂಥ ಡಾಕ್ಟರ್ ಪ್ರಭಾಕರ್ ಭಟ್ರನ್ನ ಅರುಣ್ ಪುತ್ರಿ ಮತ್ತು ಇನ್ನಿತರ ಕೆಲವು ನಾಯಕರ ಮೇಲೆ ಕೇಸುಗಳನ್ನು ದಾಖಲಿಸಿ ಅವರನ್ನು ಭಯಭೀತರನ್ನಾಗಿಸ್ಬೋದು ಅನ್ನತಕ್ಕಂಥ ಹಿನ್ನೆಲೆಯಲ್ಲಿ ಇದೆ ಕಾಂಗ್ರೆಸ್ ಇದು ಭ್ರಮೆಯಲ್ಲಿದೆ ಈ ರೀತಿಯ ನಾಯಕರನ್ನು ಬಂಧನ ಮಾಡೋದ್ರ ಮುಖಾಂತರ ನಾಯಕರ ಮೇಲೆ ಕೇಸು ದಾಖಲು ಮಾಡೋದ್ರ ಮುಖಾಂತರ ಹಿಂದೂ ಸಮಾಜದ ಶಕ್ತಿಯನ್ನು ದಮನಿಸುವಂಥ ಕಾರ್ಯ ಸಾಧ್ಯ ಇಲ್ಲ ಇದು ಹಿಂದೆಯೂ ನಡೆದಿಲ್ಲ ಹಾಗಾಗಿ ನಾನು ವಿನಂತಿ ಮಾಡ್ತೇನೆ ಹಿಂದಿನಿಂದಲೇ ನಡೆದಿರ್ತಕ್ಕಂಥ ಎಲ್ಲ ಘಟನೆಗಳ ತನಿಖೆಗಳನ್ನು ಪೂರ್ಣ ಮಾಡಿ ಯಾವ್ಯಾವ ರೀತಿಯ ಘಟನೆಗಳಾಗಿದಾವೆ ಯಾವ ಕಾರಣಕ್ಕೋಸ್ಕರ ಆಗಿದೆ ಹೇಗೆ ಆಗಿದೆ ಮತ್ತು ಕೇರಳ ಮಾದರಿಯ ಘಟನೆಗಳು ಇಲ್ಲಿ ಯಾಕೆ ನಡೀತಾ ಇದ್ದಾವೆ ಇದರ ಹಿಂದೆ ಯಾರಿದ್ದಾರೆ ಅನ್ನುವಂಥದ್ದು ತನಿಖೆ ಆಗಲಿ ಅಂತ ಆಗ್ರಹಿಸ್ತೇನೆ ನೋಡಿ ಈಗಾಗಲೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅದೊಂದು ದೇಶಭಕ್ತ ಸಂಘಟನೆ ಅನ್ನತಕ್ಕಂಥದ್ದು ನ್ಯಾಯಾಲಯದಿಂದ ತೀರ್ಪಾಗಿರ್ತಕ್ಕಂಥ ಕಂಡಿದ್ದೇವೆ ಎರಡೆರಡು ಬಾರಿ ನಿಷೇಧವನ್ನು ಮಾಡಿದರೂ ಸಮೇತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಇದೊಂದು ರಾಷ್ಟ್ರಭಕ್ತರ ಸಂಘಟನೆ ಅನ್ನತಕ್ಕಂಥದ್ದು ಉಲ್ಲೇಖ ಆಗಿದೆ ಹಾಗಾಗಿ ಎಸ್ ಪಿ ಅವರು ಯಾವ ರೀತಿಯಲ್ಲಿ ಹೇಳಿದ್ದಾರೆ ಅನ್ನೋ ಒಂದು ನನಗೆ ಗೊತ್ತಿಲ್ಲ ಆದರೆ ಇದೊಂದು ದೇಶಭಕ್ತವಾಗಿರ್ತಕ್ಕಂಥ ಸಂಘಟನೆ ರಾಷ್ಟ್ರಭಕ್ತರ ನಿರ್ಮಾಣ ಮಾಡ್ತಕ್ಕಂಥ ಸಂಘಟನೆ ಮತ್ತು ಹಿಂದೂ ಸಮಾಜ ಮತ್ತು ರಾಷ್ಟ್ರದ ಕಾರ್ಯ ಮಾಡ್ತಕ್ಕಂಥ ಇದ್ದ ಕಾರ್ಯಕರ್ತರ ಮನೆಗಳಿಗೆ ಹೋಗಿ ಹೆದರಿಸುವಂಥದ್ದು ಸರಿಯಲ್ಲ ಅಂಥದ್ದು ಯಾವುದಾದ್ರೂ ಇದ್ದರೆ ಅವ್ರನ್ನ ಕರೆದ್ರೆ ಅವರೇ ಬರ್ತಾರೆ ಯಾರು ಇಲ್ಲಿ ಓಡಿ ಹೋಗುವಂಥ ಪ್ರಸಂಗಗಳಿಲ್ಲ ಹಾಗಾಗಿ ಅಂತಹ ಸಮಸ್ಯೆಗಳಿದ್ರೆ ಪೊಲೀಸ್ ಇಲಾಖೆ ಗೌರವಯುತವಾಗಿ ಅವರನ್ನು ಕರೆಸಿ ಅವರಿಂದ ಏನು ತೊಗೋಬೇಕೋ ಮಾಹಿತಿಗಳನ್ನು ತೊಗೋಬೇಕು ಇಲ್ಲ ಈಗ ಎರಡೇ ದಿನ ಆಗಿದೆ ಅವರು ಬಂದು ತನಿಖೆಯನ್ನು ಪಾರದರ್ಶಕವಾಗಿ ಮಾಡಲಿ ಅನ್ನತಕ್ಕಂಥ ವಿನಂತಿಯನ್ನು